ಯಪ್ಪ ದೇವ್ರೆ, ಎಲ್ಲ ಊರ್ ಸುತ್ತಿ ಇಲ್ಲಿ ಕರ್ನಾಟಕ ಬಂದೀನಿ. ಒಂದರ ಅಂಗಡಿ ಸಿಗಂಗ್ ಮಾಡಪ್ಪ. ಅಂಗಡಿ ಸಿಕ್ತಂದ್ರ ನಿನ್ಗೊಂದು ಬಂಗಡಿ ಯಾರಿ ಮಾಡ್ತೀನಿ. ಓ ದೇವ್ರೇ, ಈಗ ನನ್ ಮ್ಯಾಗ ಕರೋನಾ ತೋರ್ಸಪ್ಪ. ಆ? ಇದು ಯಾವ ಊರು? ಈ ಊರಿನ ಹೆಸರೇನು? ಮರ್ತಾ ಬಿಟ್ಟೆ ಅಲ್ಲ. ಇಲ್ಲೊಬ್ಬ ಅಣ್ಣ ಬರತ್ತಂತ ತಡಿ ಕೇಳು. ಓ ಅಣ್ಣ!
ಹೇಳೋ ತಮ್ಮ.
ಓ ಅಣ್ಣ, ಈ ಊರ ಹೆಸರೇನು?
ಈ ಊರ ಹೆಸರ? ಈ ಊರ ಹೆಸರು ಅಳಗಾಲ.
ಆ? ಈ ಊರ ಹೆಸರು ಅಳಗಾಲ? ಮತ್ತೆ ತಾಲೂಕ್ ಯಾವುದು?
ತಾಲೂಕ? ತಾಲೂಕ್ ಚಳಿಗಾಲ.
ಆ? ತಾಲೂಕ್ ಚಳಿಗಾಲ, ಮತ್ತೆ ಜಿಲ್ಲೆ ಯಾವುದು?
ಜಿಲ್ಲೆ ಮಳೆಗಾಲ.
ಜಿಲ್ಲಾ ಮಳಿಗಾಲ, ಜಿಲ್ಲಾ ಮಳಿಗಾಲ. ನಾ ಎಂತ ಊರಿಗೆ ಬಂದೆ? ಹೋಗ್ಲಿ ಬರ್ರಿ.
ಏ, ಯಾಕತ್ತಿ ಬಿಡು, ನಿನ್ನ ಹೆಸರೇನು?
ನನ್ನ ಹೆಸರು ಎಮ್ಮಿ ಮಾರು ಗಿಡ್ಡ.
ಹೌದಾ?
ನಾ ಈ ಊರಿಗೆ ಹೊಸ್ತಾ ಬಂದೀನಿ, ನನಗೆ ಯಾರೂ ಪರಿಚಯ ಇಲ್ಲ, ನೀವು ಸ್ವಲ್ಪ ಹೆಲ್ಪ್ ಮಾಡ್ರಿ.
ನೀ ನನಗ್ ಪರಿಚಯನೇ ಇಲ್ಲ, ಈಗೀಗ ಪರಿಚಯ ಆಗಿ ಒಮ್ಮೆ ಹೆಲ್ಪ್ ಮಾಡಂದ್ರೆ ಹೆಂಗ್ ಮಾಡ್ಲೇಳು? ಆಮೇಲೆ ನಾ ನಿನಗೆ ಹೆಲ್ಪ್ ಮಾಡಿದೆ, ಈಗ ರೊಕ್ಕ ಕೊಟ್ಟೆ, ಆಮೇಲೆ ನೀವು ಊರ್ ಬಿಟ್ಟು ಓಡೋದೆ ಅಂದ್ರ ಆಮೇಲೆ ನಾ ಗಂಟಿ ಹೊಡಿಲ್ಲನು ಟನ್ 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 ಅಂತೇಳಿ.
ನೀವೇನ್ ಗಂಟೆ ಹೊಡ್ತೀರಿ? ಒಂದ್ಸಲ ನನ್ನ ಮ್ಯಾಲ ನಂಬಿಕೆ ಇಟ್ಟು ಹೆಲ್ಪ್ ಮಾಡ್ರಿ. ನೀವೇ ಮುಂದೆ 10 ಲಕ್ಷ ರೂಪಾಯಿ ಕೊಡಾಕ್ ಬರ್ತೀರಿ, ಹಂಗ ನಂಬಿಕೆ ಇಟ್ಕೋತೀನಿ ನಾ.
ಹಾ ಆಯ್ತು, ಎಮ್ಮಿ ಮಾರು ಗಿಡ್ಡ, ನೀ ಇಷ್ಟು ಕೇಳಾಕತ್ತಿ ಅಂದ್ರ ನಿನಗೊಂದು ಅಂಗಡಿ ಇಟ್ಟು ಕೊಡ್ತೀನಿ. ಆದ್ರ ನೀ ನನಗೆ ತಿಂಗಳ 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 ಬಡ್ಡಿ ಕೊಡ್ಬೇಕು. ನಿನ್ನ ಅಂಗಡಿ ಮುಂದೆ ಚಲೋತ್ನ್ಯಾಗ ನಡೀತಪ್ಪ ಅಂತಂದ್ರ ನನ್ನ ಗಂಟ ನನ್ನ ಬಡ್ಡಿ ಎಲ್ಲ ಕೊಡ್ಬೇಕು ನೋಡು. ಅಂದ್ರ ನಿನಗೊಂದು ಅಂಗಡಿ ಇಟ್ಟು ಕೊಡ್ತೀನಿ ನಾ, ಇಲ್ಲ ಅಂದ್ರೆ ಇಟ್ಟು ಕೊಡಲ್ಲ.
ಮೂರು ಮೂರು ಆರು, ನನ್ ಚಡ್ಡಿ 12 ಅಲ್ಲಿ. ನಿನ್ನ ಬಡ್ಡಿ ನಿನ್ನ ಗಂಟ ಕೊಟ್ಟ ಕೊಡ್ತೀನಿ. ನನಗೊಂದು ಜಲ್ದಿ ಅಂಗಡಿ ಮಾಡ್ಕೊಡ್ರಿ.
ಆಯ್ತಾ ನಡಿ, ನಿನಗೊಂದು ಅಂಗಡಿ ಇಟ್ಟು ಕೊಡ್ತೀನಿ ಅಂತ ನಡಿ ಹೋಗುಮ. ಇದು ಚೊಣ್ಣ ಯಾರ್ದು? ಇದು ಚೊಣ್ಣ.
ನಮ್ಮ ಮುತ್ಯಂದು, ನಮ್ಮ ಮುತ್ಯ ಮ್ಯಾಗ ಹೋದ, ಒಂದ್ ಚಡ್ಡಿ ಬಿಟ್ಟು ಹೋಗಿದ್ದ, ಅದಕ್ಕೆ ಹಿಂಗ್ ಚಡ್ಡಿ ಹಾಕೊಂಡಿನಿ.
ಹಾ, ಈಗ ಚೊಣ್ಣ ಇಲ್ಲ ನಿನಗ?
ಇಲ್ಲ.
ಹ್ಮ್ ಹ್ಮ್ ಅಂಗಡಿ ಇಟ್ಟ ಮ್ಯಾಗ ಬಡ್ಡಿ ಗಂಟ ಗೊತ್ತೈತಿಲ್ ಕೊಡೋದು.
ಹಾ.
ಮತ್ತ ಕೊಳ್ಳಿಲ್ಲ ಅಂದ್ರ ಹೇಲಾಗ ಹೊಡಿತೀನಿ ನಿನಗ.
ಏ ಪಾನಿಪುರಿ, ಆ ಪಾನಿಪುರಿ, ಹುಡುಗಿಯರ್ ತಿನ್ನೋ ಪಾನಿಪುರಿ, ಹುಡುಗರ್ ತಿನ್ನೋ ಪಾನಿಪುರಿ, ಮುದುಕರ್ ಪಾನಿಪುರಿ, ಮುದುಕಿಯರ್ ಪಾನಿಪುರಿ, ಅಂಟ್ಯರ್ ಪಾನಿಪುರಿ, ಬರ್ರಿ ಬರ್ರಿ. 10 ರೂಪಾಯಿಗೆ ಒಂದು ಪ್ಲೇಟ್ ಪಾನಿಪುರಿ, 10 ರೂಪಾಯಿಗೆ ಒಂದು ಪ್ಲೇಟ್ ಪಾನಿಪುರಿ, ಬರ್ರಿ. ಪಾನಿಪುರಿ ಪಾನಿಪುರಿ ಪಾನಿಪುರಿ.
ಹೆಂಗ್ ಪ್ಲೇಟಪ್ಪ ಪಾನಿಪುರಿ?
10 ರೂಪಾಯಿಗೆ ಒಂದು ಪ್ಲೇಟ್ ಅಪ್ಪ ಪಾನಿಪುರಿ.
ಒಂದ್ ಪ್ಲೇಟ್ ಕೊಡಪ್ಪ ಪಾನಿಪುರಿ.
ಐತಲಕ್ಕ.
ಪಾನಿಪುರಿ ಪಾನಿಪುರಿ 10 ರೂಪಾಯಿ ಒಂದ್ ಪ್ಲೇಟ್ ಪಾನಿಪುರಿ.
ಬೇಬಿ ಬೇಬಿ, ನಂಗ್ ಪಾನಿಪುರಿ ಕೊಡ್ಸಾ.
ಕೊಡಿಸ್ತೀನಿ ನಡಿ ಬೇಬಿ, ನನ್ನ ಜೀವದೀನಿ.
ನಡಿ.
ಓ ತಮ್ಮ, 2 ಪ್ಲೇಟ್ ಪಾನಿಪುರಿ ಕೊಡಪ್ಪ.
ಹಾ ಕೊಟ್ಟ್ಯಾರಿ.
ಬೇಬಿ ಬೇಬಿ, ಹೆಂಗ್ ನೋಡಾತ ನೋಡಿವ ರಾಸ್ಕಲ್.
ತಡಿ ತಡಿ ಮಾಡ್ತೀನಿ ಅರ್ಸಿ ಮಗ್ಗ. ಯಾಕಲೇ ಮಗನೇ ಮುಕ್ಕಳ ಸಣ್ಣ ಕಡ್ತೇ ನನ್ಗ? ಹಾ ನೋಡುದು ಬಿಟ್ಟೆ ಅಂದ್ರ ಚಲೋ ಆತು, ಇಲ್ಲಿಕಂದ್ರ ಬ್ಯಾರನ ಆತೈತ್ ನೋಡ್ ಮಗನೇ.
ಏನ್ ಮಾಡ್ಕೊತಿ ಮಾಡ್ಕೋಲೆ, ನಾ ಯಾರಿಗೂ ಅಂಜದಿಲ್ಲ.
ಮಾಡ್ತೀನಿ ತಡಿ ಮಗನೇ ನಿನಗ. ಅಣ್ಣ ಒಂದ್ ಪ್ಲೇಟ ಪಾನಿಪುರಿ ಕೊಡು, ಮಸ್ತ್ ಖಾರ ಮಾಡಿ ಕೊಡ್ಬೇಕು ನನಗ.
ಬೇಬಿ, ನೀ ಇಷ್ಟ್ ಖಾರ ಇದ್ದಿದ್ ಪಾನಿಪುರಿ ತಿಂತೀಯಾ? ಆದ್ರೂ ನೀ ಬಾಳ ಗಟ್ಟಿ ಬಿಡಪ್ಪ.
ನನಗೂ ಇವನ್ಕಿಂತ ಹೆಚ್ಚು ಖಾರ ಹಾಕಿ ಮಾಡ್ಕೊಡು ಒಂದ್ ಪ್ಲೇಟ್ ಪಾನಿಪುರಿ.
ಹಾ ನನಗೇನು ಹತ್ತಾಕತ್ತಿಲ್ಲ ಖಾರ, ಏನ ಹಾಕೊಡು ನನ್ ಖಾರ.
ಆಯ್ತಾಳ ಹಾಕ್ತೀನಿ.
ನನಗೂ ಇವನ್ಕಿಂತ ಹೆಚ್ಚು ಹಾಕೊಡು ಖಾರ.
ನನಗೂ ತ್ರಿಬಲ್ ಪಟ್ ಹಾಕೊಡು ಖಾರ.
ನನಗೂ ಇವನ್ಕಿಂತ 10 ಪಟ್ಟು ಹಾಕೊಡು ಖಾರ. ಯಪ್ಪೋ ಖಾರ, ಯಪ್ಪೋ, ಅಲಲಲಲಲ, ಸಣ್ಣ ಬಂತಪ್ಪ.
ಪಾನಿಪುರಿ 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 ರೀ.
ಏ ಪಾನಿಪುರಿ ಅಂಗಡಿ ಇಡ್ತೀಯ ಅನ್ನಿ?
ಇಡ್ತೀನಿ.
ಆ ನಡಿ ಕೇಳುಂಬಾ, ಪಾನಿಪುರಿ ಅಂಗಡಿ ಎಷ್ಟು ಕೊಡ್ತಾನ ಅಂತ ಕೇಳುಂಬಾ, ನಿನ್ ಕೊಡಿಸ್ಕೊಡ್ತೀನಿ. ಆರಾಮ್ ವ್ಯಾಪಾರ ಮಾಡಕೋತ ಕೂತ್ ಬಿಡಾಕತ್ತಿ.
ಎಷ್ಟು ಪ್ಲೇಟ್ ಬೇಕ್ರಿ ಸಾವ್ಕಾರ?
ಹೆಂಗಪ್ಪ ಪಾನಿಪುರಿ ರೇಟ?
10 ರೂಪಾಯಿ ಒಂದ್ ಪ್ಲೇಟ್ ರೀ ಸಾವ್ಕಾರ.
ಹೌದಾ ಕಾಕರ, 10 ರೂಪಾಯಿಗೊಂದು ಪ್ಲೇಟ? ನಿಮ್ಮ ಅಂಗಡಿ ರೇಟ್ ಎಷ್ಟ್ರಿ ಕಾಕರ?
ಯಾಕ್ರಿ ಗಿಡ ಸಾವ್ಕಾರ ಅಂಗಡಿ ರೇಟ್ ಅದಕ್ಕೆ ರೀ ತಗೋತೀರೇನ್ರಿ ಅಂಗಡಿ?
ಹಾ ತಗೋತೀವ್ರಿ ಸೌಕಾರ. ನಿಮ್ ಅಂಗಡಿ ರೇಟ್ ಏನು, ಎಷ್ಟು ಕೊಡ್ತೀರಿ ನಿಮ್ ಅಂಗಡಿ?
ಈ ಅಂಗಡಿಗೆ ರೀ ಸಾವ್ಕಾರ 25,000 ಆಗುತ್ತೆ ನೋಡ್ರಿ ಅಂಗಡಿಗೆ ಸಾವ್ಕಾರ.
ನೋಡಿ ಹೇಳ್ರಿ ಕಾಕರ, ಒಮ್ಮೆ 25,000 ಹೇಳಿದ್ರೆ ಹೆಂಗ್ರಿ ನೀವು? ನಾವು ದುಡ್ಕೊಂಡ್ ತಿನ್ನೋರು.
ಹೆಂಗ್ರಿ ಸಾವ್ಕಾರ, ನಾವು ದುಡ್ಡು ತಿನ್ನೋರಿ ಸಾವ್ಕಾರ. BJP ಬಂದು ಎಲ್ಲ ಪಾನಿಪುರಿ ಮಾಲ್ ಎಲ್ಲ ತುಟ್ಟಿ ಮಾಡ್ಬಿಟ್ಟೈತ್ರಿ ಸಾವ್ಕಾರ. ಲಾಸ್ಟ್ ಅಂದ್ರೆ 24,000 ರೂಪಾಯಿ ಕೊಡ್ತೀನಿ ನೋಡ್ರಿ ಸಾವ್ಕಾರ.
ಅದು ತುಟ್ಟರಾಲಿ ಏನಾರ ಆಗಲಿ 24,000 ರೂಪಾಯಿ ಕೊಡಕ್ ಆಗುತ್ತಿಲ್ಲ. 5,000 ರೂಪಾಯಿ ಕೊಡ್ತೀನಿ ನಾವು ಕೊಡು.
ಏನ 5,000? 5,000 ರೂಪಾಯಿಕ ಒಂದು ತಿನ್ನಾಕ ಕೋಳಿ ಬರ್ಲ ಕೋಳಿ. ಮತ್ತ 5,000 ರೂಪಾಯಿ ನನ್ನ ಅಂಗಡಿ ಕೋಳಿ ನಿಮ್ಗೆ. ನೀನು ವ್ಯಾಪಾರ ಮಾಡವಲ್ಲ, ನಡಿ ನಡಿ, ಶಾಣೆ ಅದಿ. ಏ ಪಾನಿಪುರಿ ರೀ ಪಾನಿಪುರಿ.
ನಿಂದು 24 ಬೇಡ, ಇವಂದು 5 ಬೇಡ, 10,000 ರೂಪಾಯಿ ಕೊಡ್ತೈತಿ, ಕೊಟ್ಬಿಡು ಅಂಗಡಿ ಹೋಗ್ಲಿ.
ಏ ಹೋರಿ ಹೋರಿ, ನೀವೇನ್ ತಗೊಳೋರಲ್ಲ ಬಿಡೋರಲ್ಲ. ಇಲ್ಲಿ ಬಂದ್ ಕೇಸ ನಾನು ವ್ಯಾಪಾರ ಕಡ್ಸಾತ್ರೇನ ಹಡ್ಸಿ ಮಕ್ಕಳೇ, ಹೋರಿ.
ನನ್ಗ ಅಡಿಸಿ ಮಗ ಅಂತ ನಿನ್ನ ಅಂಗಡಿ ಕಲಸ್ಲೇ ಇವತ್ತ.
ಏನ ನೀ ನನ್ನ ಅಂಗಡಿ ಖಲಾಸ್ ಮಾಡ್ತ್ಯಾ? ಹೋಗೋಲ್ಲ ಹೋಗ್ ಹಡ್ಸಿಕೆ. ನಿಮ್ಮ ಅಂತವ್ರ ದಿನ ನೋಡ್ತ ನಾಳ. ಹೋಗ ಮನಿಗ್ ಹೋಗ್ ಹಾಲು ಕುಡ್ದು ಮಕ್ಕೋ ಹಡ್ಸಿಕೆ ಬಿಡ್ಸಿಕೆ.
ನನ್ಗ ಅಡಿಸಿಗೆ ಅಂತಿ?
ಏನ ನೀ ನನ್ನ ಅಂಗಡಿ ಖಲಾಸ್ ಮಾಡ್ದ್ಯಾ ಮಗನ? ಮಾಡ್ತೀನಿ ತಡಿ, ಸತ್ತಿ ನಿನ್ನ
ಕಲಾಸ್ ಮಾಡಿ ಮಗನ.
ಯವ್ವ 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 ಯವ್ವ.